ಹತ್ತು ವರ್ಷದ ಇತಿಹಾಸ ಹೊಂದಿರುವಂತಹ ಬೀದರ್ ಟೈಮ್ಸ್ ಪತ್ರಿಕೆಯ ಕಚೇರಿ ಉದ್ಘಾಟನೆ ಮಾಡಿರುವಂತಹ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಸಂಪಾದಕರಿಗೆ ಮತ್ತು ಅವರ ಕುಟುಂಬದವರಿಗೆ ಇನ್ನಷ್ಟು ಜನರ ಸೇವೆ ಮಾಡಲು ಮುಂದಾಗಿ ಇದೇ ರೀತಿಯಲ್ಲಿ ಜನರ ಕಷ್ಟವನ್ನು ಎತ್ತಿಹಿಡಿಯುವ ಕೆಲಸವನ್ನು ಮಾಡಿ ಹತ್ತು ವರ್ಷದಿಂದ ಯಾವ ರೀತಿಯಲ್ಲಿ ಜನರ ಕಷ್ಟವನ್ನು ಸರ್ಕಾರದ ಮುಂದೆ ಇಟ್ಟು ಸರ್ಕಾರದ ಕಣ್ಣು ತೆರೆಸುವ ಕೆಲಸ ಮಾಡಿದ್ದೀರೋ ಅದೇ ರೀತಿಯಲ್ಲಿ ಇನ್ನು ಮುಂದೆಯೂ ಸಹ ಕೆಲಸ ಮಾಡಿ ಎಂದು ಸಚಿವ ಈಶ್ವರ್ ಖಂಡ್ರೆಯವರು ಹಾರೈಸಿದರು. ಏನೆಲ್ಲ ಈ ಕಚೇರಿ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ನಡೀತು ಅನ್ನೋದು ನೋಡಿ ಬರೋಣ ಬನ್ನಿ.
ಇಲ್ಲ ಸರ್, ಹಬ್ಬಕ್ಕೆ ಹಚ್ತೀನಿ.
ಅಧ್ಯಕ್ಷ ನಿವಾಸಿ ಭೋಜಪ್ಪ ಬರಲಿ. ಇವತ್ತು ಅತ್ಯಂತ ನಿರ್ಭಿಡೆಯಿಂದ, ನಿರ್ಭೀತಿಯಿಂದ ಸತ್ಯಾಸತ್ಯತೆಯನ್ನು ಅರಿತುಕೊಂಡು ಬೀದರ್ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ, ಪ್ರಗತಿಗಾಗಿ ಈ ಒಂದು ಬೀದರ್ ಟೈಮ್ಸ್ ದಿನಪತ್ರಿಕೆ ಸಹಕಾರಿಯಾಗಲಿ. ಈ ಪತ್ರಿಕೆ ಮುಖಾಂತರ ಇವತ್ತು ನಮ್ಮಲ್ಲಿರುವಂಥ ಎಲ್ಲ ಜನರಲ್ಲಿ ಜಾಗೃತಿ ಮೂಡಲಿ, ಇದರಿಂದ ಎಲ್ಲರಿಗೆ ಒಳ್ಳೆಯದಾಗಲಿ ಅಂತೇಳಿ ಹಾರೈಸಿ ದೀಪಾವಳಿ ಹಬ್ಬದ ಮತ್ತು ಬೀದರ್ ಟೈಮ್ಸ್ನ ಸಂಪಾದಕರಾದಂಥ ಜಾರ್ಜ್ ಅವರಿಗೆ, ಅವರ ತಂದೆಯವರಾದ ಭೋಜಪ್ಪ ಅವರಿಗೆ ನನ್ನ ಪರವಾಗಿ, ಸಮಸ್ತ ನಾಡಿನ ಜನತೆ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರಿ ಈ ಬೀದರ್ ಟೈಮ್ಸ್ ಇನ್ನೂ ಉತ್ತರೋತ್ತರ ಬೆಳೀಲಿ ಅನ್ನುವಂಥ ಒಂದು ಆ, ಹಾರೈಕೆಯನ್ನು ಮಾಡುತ್ತೇನೆ.
ಒಂದು ಒಳ್ಳೆ ದಿವಸ, ಯಾಕಂದ್ರೆ ನಮ್ಮ ಬೀದರ್ ಟೈಮ್ಸ್ ಕನ್ನಡ ದಿನಪತ್ರಿಕೆ ಕಚೇರಿ ಉದ್ಘಾಟನೆಗೆ ನಮ್ಮವರೇ ಆದಂತ ಸನ್ಮಾನ್ಯ ಶ್ರೀ ಈಶ್ವರ್ ಬಿ ಖಂಡ್ರೆ, ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು, ಅರಣ್ಯ ಸಚಿವರು ಬಂದು ಈ ಕಚೇರಿನ ಉದ್ಘಾಟನೆ ಮಾಡಿ ನಮಗೆ ತುಂಬಾ ಒಳ್ಳೆ ರೀತಿಯಿಂದ ಸಹಕಾರ, ಸಪೋರ್ಟ್ ಯಾವಾಗೂ ನಿಮ್ಮ ಪತ್ರಿಕಾ ರಂಗ ನಮ್ಗೆ ಇರ್ತದೆ ಅಂತ ಹೇಳಿದ್ದಾರೆ. ಅದಕ್ಕೆ ಅವರಿಗೂ ಹಾಗೂ ಇಲ್ಲಿ ಬಂದಿರೋಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೂ, ನಮ್ಮ ಪರಿವಾರದವರಿಗೂ, ನಮ್ಮ ನೆಂಟರು, ಬಂಧುಗಳು ಎಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದ. Thank you.